ಇಂದು ಬಹಳ ವಿಶೇಷವಾಗಿ ಕನ್ನಡ ಒಕ್ಕೂಟ ಕರೆ ಕೊಟ್ಟಿರುವ ಕರ್ನಾಟಕ ಬಂದ್ ಕುರಿತಂತೆ ಕನ್ನಡ ಸೇನೆ ಪತ್ರಿಕಾಗೋಷ್ಠಿ ಕರೆದಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕನ್ನಡ ಸೇನೆಯ ಕಾರ್ಯಾಧ್ಯಕ್ಷ ಆಗಿರುವಂಥ ಮಂಡಿಬೆಟ್ಟಹಳ್ಳಿ ಮಂಜುನಾಥ್ ಅವರಿದ್ದಾರೆ, ರಾಜ್ಯ ಸಂಚಾಲಕರಾದಂಥ ಜಿ ಮಹಾಂತಪ್ಪ ಇದ್ದಾರೆ, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಆಗಿರುವಂಥ ಶಿವಕುಮಾರ್ ಅವರಿದ್ದಾರೆ, ಮಂಡ್ಯ ನಗರ ಅಧ್ಯಕ್ಷ ಆಗಿರುವಂಥ ಶಿವಾಲಿ ಅವರಿದ್ದಾರೆ, ಮಂಡ್ಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ ಶ್ರೀಮತಿ ಪವಿತ್ರ ನಾಗರಾಜ್ ಅವರಿದ್ದಾರೆ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಅವರಿದ್ದಾರೆ ಬೊಮ್ಮನಾಯಕನಹಳ್ಳಿ, ನಮ್ಮ ಉಪಾಧ್ಯಕ್ಷ ಆಗಿರುವಂಥ ಪ್ರಸನ್ನ ಅವರು ಮತ್ತು ನಮ್ಮ ಸಂಚಾಲಕರಾಗಿರುವಂಥ ವೇಣುಗೋಪಾಲ್ ಅವರು ಕೂಡ ಇದ್ದಾರೆ. ಆತ್ಮೀಯರೇ, ಇದೇ 22ನೇ ತಾರೀಕರಂದು ಅಖಂಡ ಕರ್ನಾಟಕ ಬಂದ್ಗೆ ಕನ್ನಡ ವಾಟಾಳು ನಾಗರಾಜ್ ಅವರ ನೇತೃತ್ವದಲ್ಲಿ 2000ಕ್ಕೂ ಹೆಚ್ಚು ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಕನ್ನಡದ ಒಕ್ಕೂಟದ ಕಾರ್ಯಾಧ್ಯಕ್ಷ ಆಗಿರುವಂತಹ ಕನ್ನಡ ಸೇನೆಯ ಕುಮಾರ ರಾಜ್ಯಾಧ್ಯಕ್ಷರು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹಲವಾರು ವಿಷಯಗಳನ್ನು ಕುರಿತಂತೆ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಕರೆ ನೀಡಿದ್ದಾರೆ. ಏನು ಬೆಳಗಾವಿಯಲ್ಲಿ ಏನು MES ಸಂಘಟನೆಯವರು ಬಸ್ ಕಂಡಕ್ಟರ್ ಮೇಲೆ ಮರಾಠಿಯಲ್ಲಿ ಮಾತನಾಡಿ ಅಂತೇಳಿ ಹಲ್ಲೆ ನಡೆಸಿದ ಪ್ರಕರಣದಿಂದ ಪ್ರಾರಂಭಿಸಿ ಸುಮಾರು 18ಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಆಗ್ರಹವನ್ನು ಮಾಡಿದ್ದಾರೆ. ಇದು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾರ ವಿರುದ್ಧವಾಗಿ ನಡೀತಾ ಇರುವಂಥದ್ದಲ್ಲ. ಒಂದು ಕರ್ನಾಟಕ ರಾಜ್ಯದ ಅಸ್ಮಿತೆ. ಬಹಳಷ್ಟು ವರ್ಷಗಳಿಂದ ಇತಿಹಾಸದ ಕನ್ನಡದ ಬಗ್ಗೆ ಮಾತನಾಡುವಂಥ ರಾಜಕಾರಣಿಗಳು ಇಲ್ಲಿಯವರೆಗೆ ಕನ್ನಡ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕನ್ನಡಿಗರಿಗೆ ಏನಾದರೂ ದಿಟ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಹಿಂದೆ ಬೀಳ್ತಾರೆ. ಯಾರು ಸರಿಯಾದಂಥ ಕಾರ್ಯರೂಪಕ್ಕೆ ತರೋದಕ್ಕೆ ಕೆಲಸ ಆಗೇ ಇಲ್ಲ. ಸಿದ್ದರಾಮಯ್ಯನವರು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡೇ ಬಿಟ್ರು ಅನ್ನುವಂಥ ಸಂದರ್ಭ ಬಂದಾಗ ಸರೋಜಿನಿ ಮಹಿಷಿ ವರದಿಯನ್ನು ಕೈಬಿಟ್ರು. ಆದರೆ ಅದನ್ನು ಅಂಗೀಕಾರ ಮಾಡಲೇ ಇಲ್ಲ. ಈ ಥರದ ಹಲವಾರು ಬೇಡಿಕೆಗಳನ್ನು ಸರ್ಕಾರದವರು ಕಂಡ್ರು ಕಾಣದ ರೀತಿಯಲ್ಲಿದ್ದಾರೆ. ಸರೋಜಿನಿ ಮಹಿಷಿ, ಕಾವೇರಿ ನೀರಾವರಿ ವಿಷಯಗಳು, ಹಲವಾರು MES ಸಂಘಟನೆ ನಿಷೇಧ, ಬೆಳಗಾವಿಯ ಮೂಲಭೂತ ಸೌಕರ್ಯಗಳು, ಅದರ ಜೊತೆಗೆ ಈ ಬಜೆಟ್ನಲ್ಲಿ ಮಂಡ್ಯ ಜಿಲ್ಲೆಯ ಜನರಿಗೆ ಏನಾದರೂ ವಿಶೇಷವಾಗಿ ಅಭಿವೃದ್ಧಿಯತ್ತ ಬಜೆಟನ್ನು ಘೋಷಣೆ ಮಾಡಿ ಅಂತ ನಾವು ಭಾಳಷ್ಟು ಮನವಿ ಮಾಡಿದ್ವಿ. ಆದರೆ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಯೋಜನೆ 6ನೇ ಹಂತದ ಯೋಜನೆಗೆ 50 ಕೋಟಿ ಹಣ ಬಿಡುಗಡೆ. ಯಾವ ಮಂಡ್ಯ ಜಿಲ್ಲೆಗೆ 50 ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಆ ಯೋಜನೆ ನಮ್ಮ ಮಂಡ್ಯ ಜಿಲ್ಲೆಗೆ ರೈತರಿಗೆ, ಕೃಷಿಕರ ಬದುಕಿಗೆ ಹಾಳಾಗುವಂಥ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ 6ನೇ ಹಂತ ಏನಾದರೂ ನಾವು ಯೋಜನೆಯನ್ನು ಪ್ರಾರಂಭಿಸೋದಾದರೆ ಒಂದು ಬೆಳೆಗೆ ನೀರು ಏನು ಅಷ್ಟು ನೀರು ಕುಡಿಯುವ ನೀರಿಗೆ ಬೆಂಗಳೂರು ಕೊಡಬೇಕಾಗುತ್ತೆ. ಹಾಗಾದರೆ ಬೆಳೆನೇ ನೆಮ್ಕೊಂಡಿರುವಂಥ ರೈತರ ಪರಿಸ್ಥಿತಿ ಏನಾಗಬೇಕಾಗಾದ್ರೆ ಇದರ ಹಿಂದೆ ಆಗುಹೋಗುಗಳ ಬಗ್ಗೆ ಈ ಜಿಲ್ಲೆಯ ಶಾಸಕರುಗಳು ಮತ್ತು ಸ್ಥಳೀಯ MLAಗಳು ಏನು ಮಾಡಿದ್ದಾರೆ, ಇದೆಲ್ಲ ಭಾಳ ಚರ್ಚೆಯನ್ನು ಮಾಡುವಂಥ ಕೆಲಸ ಆಗಬೇಕಾಗಿದೆ. ನಾವು ಶಾಸಕರುಗಳಿಗೆ ಭಾಳಷ್ಟು ಒತ್ತಾಯ ಮಾಡಿದ್ದೇವೆ, ನೀವು ದಯಮಾಡಿ ಶಾಸಕರ ಏನು ಕುಡಿಯುವ ನೀರಿನ ಯೋಜನೆ ತೆಗೆದುಕೊಳ್ಬಾರ್ದು ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಈಗಾಗಲೇ ಬಡವಾಗಿದೆ ಭಾಳಷ್ಟು. ಈಗೇನೋ ಕಾವೇರಿ ನದಿ ನೀರಿನ ಒಂದಷ್ಟು ನೀರು ಹರಿದ್ರಿಂದ ಕಾವೇರಿ ಇಶ್ಯೂ ಇಲ್ಲ, ಇಲ್ಲಾಂದ್ರೆ ನಿರಂತರವಾಗಿ ಚಳವಳಿ ಮಾಡುವ ಸ್ಥಿತಿ ನಮ್ಮದಾಗಿದೆ. ಹೀಗೆ ಕನ್ನಡಿಗರ ಮೇಲೆ ಎಲ್ಲ ರಾಜ್ಯಗಳಲ್ಲಿ ಹೋದಾಗಲೂ ಕಠಿಣವಾಗಿ ಹಲ್ಲೆ ಮಾಡುವಂಥದ್ದಾಗಿದೆ. ಇಲ್ಲಿಯವರೆಗೆ ಗಡಿನಾಡಿನ ಜನರನ್ನ ರಕ್ಷಣೆ ಮಾಡುವ ಕೆಲಸದಲ್ಲೂ ಸರ್ಕಾರ ಹಿಂದೆ ಬಿದ್ದಿದೆ. ಪರಭಾಷಿಗರ ಹಾವಳಿ ಕೂಡ ಪದೇ ಪದೇ ಕರ್ನಾಟಕ ರಾಜ್ಯದಲ್ಲೇ ಹಲವಾರು ಭಾಷೆಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಅವರ ಇಲ್ಲಿಯ ಹಿಂದಿ ಮತ್ತು ಮರಾಠಿಗರ ಪ್ರಾಧಿಕಾರ ಆಗ್ತಿದೆ, ಆದರೆ ಕನ್ನಡಿಗರ ಅಭಿವೃದ್ಧಿಯತ್ತ ಚಿಂತನೆ ಕಮ್ಮಿ ಆಗ್ತಾ ಇದೆ. ಹಿಂದಿ ಹೇರಿಕೆಯ ಒಂದು ತಂತ್ರ ನಡೀತಾ ಇದೆ, ಹಿಂದಿ ಹೇರಿಕೆಯ ಬೇಡ ಅನ್ನುವಂಥದ್ದು. ಮಹಾರಾಷ್ಟ್ರ ರಾಜ್ಯದಲ್ಲಿ ಕನ್ನಡಿಗರ ಮಹಿಮರ ಸಾಹಿತಿಗಳ ಹಲವಾರು ಜನ ಬುದ್ಧಿ ಶಿರಸರ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಆಗ್ರಹ ನಮ್ಮದಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕದ ಪಾಲಿಗೆ ಹಲವಾರು ಯೋಜನೆಗಳು ಕುಂಠಿತ ಆಗಿದೆ. ಕರ್ನಾಟಕಕ್ಕೂ ಒಂದೇ ರಾಜ್ಯ ಸರ್ಕಾರ ಅಂತ ಆಗಬಾರ್ದು, ಬಂದಂತ ಬಂದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡಕ್ಕೂ ನಮ್ಮ ಆಗ್ರಹ ಆಗಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಕರ್ನಾಟಕಕ್ಕೆ ಸಿಗಬೇಕಾಗಿರುವ ಸ್ಥಾನಮಾನಗಳ ಬಗ್ಗೆ ಒಂದಷ್ಟು ಹೋರಾಟದ ಆಗ್ರಹ ಆಗಿದೆ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಲ್ಲಿ ಆಯವ್ಯಯ ಮಂಡಳಿಯಲ್ಲಿ ಕಡೆಗಣನೆ ಆಗುವಂಥದ್ದು ಮತ್ತು ಅದರ ಜೊತೆಗೆ ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸುವಂಥದ್ದು, ಗಡಿನಾಡಿನ ಅಭಿವೃದ್ಧಿಯ ಅಷ್ಟು ವಿಷಯಗಳನ್ನು ಇಟ್ಕೊಂಡು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಂದು ಆ ಕರೆಗೆ ಬಹಳಷ್ಟು ಮಂಡ್ಯ ಜಿಲ್ಲೆಯಲ್ಲಿ ನಾವು ಕೂಡ ಮಂಡ್ಯ ನಗರದ ಅತಿ ಹೆಚ್ಚು ಕನ್ನಡ ಮಾತಾಡುವ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡ ಭಾಷೆಗಾಗಿ ನಡೆಯುತ್ತಿರುವ ಈ ಒಂದು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ಕೊಡಬೇಕು ಅನ್ನುವಂಥದ್ದು ಮಾಧ್ಯಮ ಗೋಷ್ಠಿಯ ಮೂಲಕ ನಾನು ಇಡೀ ಜಿಲ್ಲೆಯ ಜನರಿಗೆ, ವರ್ತಕರಿಗೆ, ಎಲ್ಲ ಮಾಲೀಕರಿಗೆ ನಾನು ಮನವಿ ಮಾಡ್ಕೋತಿದ್ದೀನಿ. ಈಗಾಗಲೇ ಕನ್ನಡ ಸೇನೆಯ ಪದಾಧಿಕಾರಿಗಳು ನಾವು ಎಲ್ಲರೂ ಬೆಳ್ಳಿ ಮತ್ತು ಚಿನ್ನದ ಅಂಗಡಿ ಮಾಲೀಕರಿಗೆ, ವರ್ತಕರ ಸಂಘದ ಅಧ್ಯಕ್ಷರಿಗೆ, ಬೇಕರಿ ಮಾಲೀಕರ ಸಂಘದ ಅಧ್ಯಕ್ಷರಿಗೆ, ಬೀದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ, ಏನು ಬೇರೆ ಬೇರೆ ಕಂಪ್ನಿಗಳಲ್ಲಿ ಇಲ್ಲಿ ಮಾಲ್ ಮಾಡ್ಕೊಂಡು ಅವ್ರಿಗೂ ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ನೀವು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತ. ಎಲ್ಲರೂ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮಂಡ್ಯ ಕರ್ನಾಟಕ ರಾಜ್ಯದ ಒಂದು ವಿಷಯಕ್ಕೆ ಕರ್ನಾಟಕ ಬಂದ್ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾನು ಮಾಧ್ಯಮದ ಮೂಲಕ ತಮ್ಮಗಳ ಮೂಲಕನೂ ನಾನು ಮನವಿ ಮಾಡ್ಕೊತಿದ್ದೀನಿ. ಇದು ಕನ್ನಡ ಸೇನೆ ಮತ್ತು ಪ್ರಗತಿಪರವಾದಂಥ ಜನರು ನೇತೃತ್ವದಲ್ಲಿ ನಡೆಯುವ ಕರ್ನಾಟಕ ಬಂದ್ ಶಾಂತಿಯುತಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಅನ್ನುವಂಥದ್ದು ಒಂದು ಮನವಿಯನ್ನ ನಾನು ನಿಮ್ಮ ಮೂಲಕ ಮಾಡ್ಕೊತೀನಿ.